Hello, hi, welcome back to my channel. So ಇವತ್ತು ಮಂಗಳವಾರ 22ನೇ ತಾರೀಕು, ಟೈಮು 10:30 ಆಗ್ತಾ ಬಂತು. ಪ್ರೀವಿಯಸ್ ವ್ಲಾಗ್ ಹೇಳಿದೆ ಇಲ್ಲಿ ಮನೆ ಹತ್ರನೇ ಒಂದು ಪೂಜೆ ಇದೆ ಅಂತೇಳಿ. ಸೊ ಅದಕ್ಕೆ ಹೋಗುವ ಅಂತೇಳಿ ಫ್ರೆಶ್ ಅಪ್ ಆಗಿ ಬಂದೆ. ಕೂದಲು ಬೆಟ್ಟಿದೆ, ಹಾಗಾಗಿ ಸ್ವಲ್ಪ ಒಣಗಲಿ ಅಂತೇಳಿ ಬಿಟ್ಟಿದ್ದೇನೆ. ತಣ್ಣೀರಲ್ಲಿ ಸ್ನಾನ ಮಾಡಿದ್ದು ಗೈಸ್, ಆದರೂ ಬೆವರ್ತಾ ಇದೆ. ಇವತ್ತು ಸ್ವಲ್ಪ ಬಿಸಿಲಿದೆ, ಪೂಜೆನೂ ಪಾಪ ಆಗ್ತಿದ್ದಲ್ವ. ನನ್ನ ದೇವ್ರ ದಯದಿಂದ ಬಿಸಿಲು ಕೂಡ ಬಂತು. ನಾನು ಅನ್ಕೋತಾ ಇದ್ದೆ ಮಳೆ ಬರದೇ ಇದ್ದರೆ ಸಾಕು ಪಾಪ ಪೂಜೆ ಆಗೋ ತನಕ. ಎಲ್ಲ ಹಾಕಿದ್ದಾರೆ, ವ್ಯವಸ್ಥೆ ಮಾಡಿದ್ದಾರೆ, ಬಟ್ ಸ್ಟಿಲ್ ಮಳೆ ಬಂದರೆ ಒಂದು ಕೆಸರಾಗಿ ಒಂಥರ ಗಲೀಜು ಗಲೀಜಾಗುತ್ತಲ್ಲ. ಸೊ ಹಾಗಾಗಿ ಅಮ್ಮನೂ ಬೇಗ ಬರ್ತಾರೆ, ಕೆಲಸಕ್ಕೆ ಹೋಗಿದ್ದಾರೆ ಅವರು. ಬೇಗ ಬರಬೇಕು ಅಂತ ಹೇಳಿ ಪೂಜೆಗೆ ಬೇಗ ಹೋಗಿದ್ದಾರೆ ಕೆಲಸಕ್ಕೆ. ಕೆಲಸ ಎಲ್ಲ ಮನೆ ಕೆಲಸ ಎಲ್ಲ ಹಾಗಾಗಿತ್ತು. ಪಾತ್ರೆ ತೊಳೆದು ಗುಡಿಸಿ ಒರೆಸಿ ಬಟ್ಟೆ ಎಲ್ಲ ಒಗೆದು ಫ್ರೆಶ್ ಅಪ್ ಆಗಿ ಬಂದೆ ನಾನು. ಸೊ ಗುಂಡುನು ಬರ್ತಾಳೆ. ಗುಂಡು ಅವ್ರದ್ದು ಕೂಡ ಹಣ್ಣು ಎಲ್ಲ ಇಲ್ಲೇ ಇದೆ. ಫ್ರೂಟ್ಸು ಮತ್ತು ಹೂವೆಲ್ಲ ತರಿಸಿದೆ ನಾನು ಪೇಟೆಯಿಂದ, ಅತ್ತೆ ಮಗನ ಜೊತೆ ಹೇಳಿ ತರಿಸಿದೆ. ಸೊ ಇನ್ನು ರಪ್ಪ ರಪ್ಪ ರೆಡಿ ಆಗ್ತೇನೆ ನಾನು. ರೆಡಿ ಆದಮೇಲೆ ನಿಮಗೆ ಆಮೇಲೆ ಸಿಗ್ತೇನೆ. ಓಕೆ, ಬಾಯ್. ಡ್ರೆಸ್ಸೆಲ್ಲ ಹಾಕಿ ಆಯಿತು. ಸೊ ಗುಂಡು ಬಂದಿದ್ದಾಳೆ ನೋಡಿ, ಅವಳಿಗೆ ಲೈಟಾಗಿ ಮೇಕಪ್ ಮಾಡಬೇಕಂತೆ. ಸೊ ಹಾಗಾಗಿ ಫಸ್ಟ್ ಅವಳಿಗೆ ಮಾಡುವ ಅಂತೇಳಿ ನಾನು ಪ್ರೈಮರೆಲ್ಲ ಹಚ್ಚಿದೆ, ಹಾಗಾಗಿ ಆಯಿಲಿ ಆಯಿಲಿ ಇದೆ ಸ್ಕಿನ್, ಇಲ್ದಿದ್ರೂ ಆಯಿಲಿ ಸ್ಕಿನ್ ನಂದು. ಸೊ ಫಸ್ಟಾಗಿ ಅವಳಿಗೆ ಲೈಟಾಗಿ ಒಂದು ಮೇಕಪ್ ಮಾಡು. ಹಾಯ್ ಮಾಡಮ್ಮ. ಎಲ್ಲೋ ಎಲ್ಲೋ ಹೇಳ್ಕೊಂಡಿಲ್ಲ ಗೈಸ್, ಆದರೂ ನೋಡಿ ಮ್ಯಾಚಿಂಗ್ ಮ್ಯಾಚಿಂಗ್.
ಎಲ್ಲೋ ಎಲ್ಲೋ ಎಲ್ಲೆಲ್ಲೋ.
ಸೊ ನಾನು ಇವಾಗ ಸ್ಟಾರ್ಟ್ ಮಾಡ್ತೀನಿ ನೋಡಿ ಗೈಸ್. ನಂದು ರೆಡಿಯಾಗಿ ಆಯಿತು. ಕಿವಿಗೆ ಮುಲಾಮ್ ಹಚ್ಕೊಂಡಿದ್ದೇನೆ ಲೈಟಾಗಿ, ಆದ್ದರಿಂದ ಸೆಕೆ ಜಾಸ್ತಿ ಆಗ್ತದೆ. ಕೈ ರೆಡಿ ಮಾಡಿಟ್ಟಿದ್ದೇನೆ, ಇದನ್ನ ತೊಗೊಂಡೋಗ್ಬೇಕೀಗ. ಸಿ ಆ್ಯಕ್ಚುಲಿ ಅಮ್ಮ ಬೆಳಿಗ್ಗೆ ಪಾಪ ಬೇಗ ಹೋದ್ರು ಅಂತ ಹೇಳಿದಲ್ಲ, ಆವಾಗ ಸಂಪಿಗೆ ಸಾರಿ ಇದು ಸೇವಂತಿಗೆಲ್ಲ ಇರಲಿಲ್ಲ ಅಂತ, ಇದೇ ಹೂ ಇದ್ದಿದ್ದಂತೆ. ಮತ್ತು ಅತ್ತೆ ಮಗ ಹೋಗ್ಬೇಕಾದ್ರೆ ನಂಗೆ ಅದು ನೆನಪಾಗಿಲ್ಲ, ತಲೆಗೆ ಹೋಗಿಲ್ಲ ಆ ಹೂವು. ಸೊ ಯಾ, ಇವಾಗ ದೇವರಿಗೆ ಯಾವ ಹೂವು ಆದ್ರೇನಲ್ವಾ, ಲೈಕ್ ಮಲ್ಲಿಗೆ, ನಮ್ಮ ಊರಿದ ಮಲ್ಲಿಗೆ ಆದ್ರೇನು, ಈ ಮಲ್ಲಿಗೆ ಆದ್ರೇನು. ಹೊರಡೆ ಆಯಿತು. ಗುಂಡಿಗೆ ಕಾಲ್ ಮಾಡಿದೆ, ಪೂಜೆ ಸ್ಟಾರ್ಟ್ ಆಗಿದೆ ಅಂತೆ ಗೈಸ್. ನನಗೆ ಅಲ್ಲಿ ಯಾರ್ದು ಪರಿಚಯ ಇಲ್ಲ, ನೋಡ ದೊಡ್ಡ ಮೇಲಿದ್ದಾರೆ. ಓ, ಪೂಜೆ ಸ್ಟಾರ್ಟ್ ಆಗಿದೆ ಗೈಸ್, ಕೇಳಿಸ್ತಿದೆ ನೋಡಿ. ಹೋಗೋಣ. ಸೊ ಅಲ್ಲಿ ಗೈಸ್, ಅಲ್ಲಿ ಕಾಣಿಸ್ತಿದಲ್ಲ ಒಂದು ಮನೆ, ಆ್ಯಕ್ಚುಲಿ ಬ್ಲರ್ರಾಗಿ ಕಾಣಿಸ್ತಿದೆಯಾ ಗೈಸ್. ಇಲ್ಲಿ ದೊಡ್ಡಮ್ಮ ಕೂಡ ಹೊರಟಿದ್ದಾರೆ, ಅವ್ರದ್ದು ಸಣ್ಣ ಇದೆ. ಹೋಗ, let's go.
ನಂದಿಲ್ಲಿ ಟೈಟ್ ಆಗಿದೆ ನೋಡಿ.
ಗುಂಡು ಗೈಸ್ ಬಂದ್ವಿ ನಾವು. ಪೂಜೆ ಸ್ಟಾರ್ಟ್ ಆಗ್ತಾ ಇದೆ ಅಷ್ಟೇ.
ಜ್ಯೂಸಿಗೆ ಲೋಟ ಕೊಟ್ಟಿದ್ದಾರೆ ನೋಡಿ. ದೊಡ್ಡಮ್ಮ, ಹಾಯ್ ಮನ್ ಫ್ರೆಂಡ್ಸ್. ಹಾಂ, ಖಾರ ಅಂತೆ ಗೈಸ್. ಗುಂಡು.
ಹರೀಶನ್ನೆ ಪಂಡೇರ್ ಎನ್ನಪ್ಪು ನಿಂದು ಅವಿಕ್.
ಇದೆ ಬುಲಿಪೋ, ಇದೆ ಬುಲಿಪೋ. ನೋಡಿ ಗೈಸ್, ಇಲ್ಲಿ ಚೊರೆ ಪಾಠ ಅಳ್ತಿದೆ ನಮ್ದು. ಹಾಯ್ ಮಂಪುಲೆಪ್ಪ, ಹಾಯ್ ಮಂಪುಲೆ, ಹಾಯ್ ಮಂಪುಲೆ, ಹಾಯ್ ಮಂಪುಲೆ, ಹಾಯ್.
ಜಗತ್ತು ಕಂಡಾಯಿಂಚಿತ್ತಿ ಪರಶುರಾಮ ಸೃಷ್ಟಿ ತುಳುವರಾಜ್ಯ ಭೂಮಿ ನಾಲ್ಕಂಕಿತ ತನುಮತ್ಯಡು ವೈಭವದ ಪೀಠಡು ಮರಬತ್ತಿ ಚಿತ್ರ ಕೊರಲ್ದಪ್ಪ ಉಲ್ಲಾದಿನ ಸಾನ್ನಿಧ್ಯವನ್ನು ನೆನವರಿಕೆ ಮಲ್ತೊಂದು ಕಟೀಲ್ದಪ್ಪೆ ಭ್ರಮರಾಂಬಿಕೆ ಕೊಲ್ಲೂರು ಮೂಕಾಂಬಿಕೆ ಮಾರ್ನಕಟ್ಟೆ ಮಾದೇವಿ ಮಂಗಳೂರು ಮಂಗಳಾಂಬಿಕೆ ಅಲಕೆರೆ ಬೆಮ್ಮೇರು ಸರಳ ಬಾಗಲ ಚಿತ್ರ ನೆನವರಿಕೆ ಮಲ್ತೊಂದು ನಮ್ಮ ರಾಜ್ಯೋಡು ರಾಜ್ಯಭಾರ ಮಲ್ತೊಂದು ಗ್ರಾಮ ಕಾತೊಂದು ಪತ್ರ ಗ್ರಾಮದೇವಿ ನಿತ್ಯ ಪೂಜೆದ ಪುಣ್ಯ.
ಕೈಸಿ ಇವಳು ಊಟಕ್ಕೆ ಹೋಗು ಅಂತ ಹೇಳ್ತಿದ್ದಾಳೆ ನೋಡಿ. ನೋಡಿ, ಇವ್ರು ಸಹ ಊಟಕ್ಕೆ ಹೋಗು ಅಂತ ಹೇಳ್ತಿದ್ದಾರೆ. ಎಲ್ಲ ಊಟಕ್ಕೆ ರೆಡಿ ಆಗಿದ್ದಾರೆ ಗೈಸ್. ಕ್ಯೂ ನೋಡಿ ಗೈಸ್.
ನಿಮ್ದು ಗಂಧ ಎಲ್ಲಿ? ಯಾರಿಗೆ ಕೊಟ್ರಿ?
ಊಟಕ್ಕೆ ಕ್ಯೂ ಗೈಸ್ ನೋಡಿ ಎಷ್ಟೊತ್ತಾಯ್ತು. ಹನಿ ಹನಿ ಮಳೆ ಬರ್ತದೆ. ಬೈ ಗೈಸ್, ಪೂಜೆ ಆಯಿತು. ಟೈಮ್ 4 ಗಂಟೆ ಆಯಿತು. ಹಣ್ಣು ಕೈ ಇಟ್ಕೊಂಡು ಹೋಗ್ತಾ ಇದ್ದೇವೆ. ಅಲ್ಲಿ ಪೂಜೆ ಆಯಿತು. ಓ, ಅಲ್ಲಿ ನಮ್ಮ ಮನೆ ಕಾಣಿಸ್ತದಲ್ಲ ಅದೇ. ಊಟ ಎಲ್ಲ ಆಗಿ ಪ್ರಸಾದ ಇಟ್ಕೊಂಡು ಹೋಗ್ತಾ ಇದ್ದೇವೆ.